ನಮಸ್ಕಾರ, ನಾನು YouTube channel Magical Media two seven ನೈನಿಂದ ರೂಪಶ್ರೀ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ ತಾನೇ? ಎಲ್ರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಎಲ್ಲ ನಿಮ್ಮೆಲ್ಲರ ಇಷ್ಟ ಆಕಾಂಕ್ಷೆ ಎಲ್ಲ ದೇವರು ನೆರವೇರಿಸ್ಕೊಡ್ಲಿ ಅಂತ ನನ್ನ ಪ್ರಾರ್ಥನೆ. Okay, may all your wishes come true and wish you all a very happy Gauri Ganesha festival. Okay okay ಇವತ್ತಿಂದು reading ಅನ್ನೋಕ್ಕಿಂತ ತಾಯಿ, ಮಹಾತಾಯಿ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ ಮತ್ತು ಗಣಪತಿಯವರ ಆಶೀರ್ವಾದ ಏನು ಅಂತ ನೋಡೋಣ. Okay, first mother. Okay ಅಮ್ಮ, ಏನು ಬ್ಲೆಸ್ಸಿಂಗ್ಸ್ ಕೊಡ್ತೀಯಾ? ಫೈವ್ ಕಾರ್ಡ್ಸ್ ತೆಗಿತೀನಿ. Five cards blessing for my viewers. ಇದು first card. When things fall apart, my hand is rebuilding you. Ma Kali, destroyer of ego, clears what no longer serves your higher self. Okay, Ma Kali, first card. So when things fall apart, my hand is rebuilding you ಅಂತ ಹೇಳ್ತಾ ಇದ್ದಾರೆ. ಸೊ ಯಾರೆಲ್ಲ ಸಂಕಷ್ಟಕ್ಕೆ ಸಿಗಾಕೊಂಡಿದ್ದೀರಾ, ತೊಂದರೆಲಿ ಸಿಗಾಕೊಂಡಿದ್ದೀರಾ, ದಯವಿಟ್ಟು ಧೈರ್ಯ ಇಟ್ಕೊಳ್ಳಿ ಆಯಿತಾ. ಧೈರ್ಯ ಗೆಡಬೇಡಿ, ಧೈರ್ಯದಿಂದ ಇರಿ ಅಂತ ಹೇಳ್ತಾ ಇದ್ದಾರೆ. ಮಾ ಕಾಳಿ ಬಂದಿದ್ದಾರೆ ಆಗ್ಲೇನೆ, ಎಲ್ಲ ಸರಿ ರೀಬಿಲ್ಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಓಕೆ, thank you ಮಾ. ಓಕೆ, ರೆಮಿಡಿ ಅಂತೆ, ರೆಮಿಡಿ ಅಂತ ಇದೆ ಇಲ್ಲಿ. Offer blue flowers and chant Om cream ಕಾಳಿಕಾಯೇ ನಮಃ. ಓಕೆ, ಓಂ ಕ್ರೀಂ ಕಾಳಿಕಾಯೇ ನಮಃ. ಓಂ ಕ್ರೀಂ ಕಾಳಿಕಾಯೇ ನಮಃ. ಆನ್ ಟ್ಯೂಸ್ಡೇ, ಮಂಗಳವಾರ ಮಂಗಳವಾರ ಇದನ್ನು ಚಾಂಟ್ ಮಾಡು ಅಂತ ಹೇಳ್ತಾ ಇದ್ದಾರೆ. ನಿಮ್ಗೇನಾದ್ರು ತುಂಬ ಸಂಕಷ್ಟದಲ್ಲಿದ್ದೀರಾ, ತುಂಬ ತೊಂದರೆ ಆಗ್ತಾ ಇದೆ ಜೀವನದಲ್ಲಿ ಅಂತಂದರೆ ಇದನ್ನು ರೆಮಿಡಿ ಹೇಳ್ತಾ ಇದ್ದಾರೆ ಅಮ್ಮ.
ಅವರೇ ಪ್ರಕಟವಾಗಿದ್ದಾರೆ. ಓಕೆ, ಫಸ್ಟ್ ಕಾರ್ಡ್ ಇದು. ಸೊ ನೀವು ಯಾರೆಲ್ಲ ನೋಡ್ತಾ ಇದ್ದೀರಾ, ಯಾರಿಗೆಲ್ಲ ತೊಂದರೆ ಇದೆ ಜೀವನದಲ್ಲಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಓಕೆ, ಇನ್ನೊಂದು ಸ್ವಲ್ಪ ಟೈಮ್ ಕೊಡಿ, ಖಂಡಿತ ಅಮ್ಮ ಸರಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ನೆಕ್ಸ್ಟ್ ಕಾರ್ಡ್ ನೋಡೋಣ. Thank you Mata, thank you. ಇದು card, sacrifice with love, not fear, that is true offering. Okay <laughs> okay ನೀವೇನಾದರೂ ದಾನ ಧರ್ಮ ಆ ಥರ ಏನಾದ್ರು ಮಾಡಿದರೆ ನಿಜವಾದ ಭಕ್ತಿಯಿಂದ ಪ್ರೀತಿಯಿಂದ ಮಾಡು, ಭಯದಿಂದ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ. <laughs> ಅಂದರೆ ಭಯ ಭಯದಿಂದ ಏನಂದರೆ ನೀವೇನು ದಾನ ಧರ್ಮ ಮಾಡೋದು ಬೇಡ, ನಿಜವಾದ ಪ್ರೀತಿ ಇದ್ದರೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. Okay, Maa Sati who gave up her body for dharma reminds you that sacred sacrifice uplifts uplifts not diminishes. ಮಾ ಸತಿ ಕತೆ ಗೊತ್ತಲ್ವಾ? ಅವರು ಶ್ರೀ ಈಶ್ವರ ಹೇಳಿದ್ರು ಕೂಡ ಬೇಡ, ಕರ್ದಿಲ್ಲ, ನಮ್ಮನ್ನು ಇನ್ವೈಟ್ ಮಾಡಿಲ್ಲ, ಹೋಗೋದು ಬೇಡ ಅಂತ ಹೇಳಿದ್ರು. ಮಗಳು ಎಷ್ಟೇ ಆದರೂ ಪ್ರೀತಿ ತಾ, ಇಲ್ಲ ಅಪ್ಪ ಇಲ್ಲ ನಾನು ಹೋಗಲೇಬೇಕು ಅಂತ ಹೇಳಿ ಶಿವಶಂಕರಂಗೆ ಗಂಡಂಗೆ, ಇಲ್ಲ ನಾನು ಹೋಗಲೇಬೇಕು, ನಮ್ಮ ತಾಯಿ ಮನೆ, ನನ್ನ ನನಗೆ ಇಲ್ಲದ ನನಗಿರಲ್ವ ಆಧಾರ, ರೆಸ್ಪೆಕ್ಟ್ ಇರೋದಿಲ್ವ ನನಗೆ, ಖಂಡಿತ ಇರುತ್ತೆ, ನೀವು ಬನ್ನಿ ಅಂತ ಕರೀತಾಳೆ. ಬಟ್ ಶ್ರೀ ಈಶ್ವರ ಬರೋದಿಲ್ಲ. ಸತಿ ಏನು ಮಾಡ್ತಾರೆ, she will ಹೋಗ್ತಾರೆ, ಹೋಮ ನಡೀತಾ ಇದೆ ಅಂತ ಹೇಳಿ ಹೋಗ್ತಾರೆ. ಹೋದರೆ ಅಲ್ಲಿ ಮರ್ಯಾದೆ ಸಿಗೋದಿಲ್ಲ, ಯಾಕೆ ಬಂದೆ ನೀನು ಅನ್ನೋ ಥರ ಪ್ರಶ್ನೆ ಎಲ್ಲ ನಡೆಯುತ್ತೆ. ತಂದೆ ಪ್ರಶ್ನೆ ಹಾಕ್ತಾರೆ, ಯಾಕೆ ಬಂದೆ, ನಿನ್ನನ್ನು ಯಾರು ಇನ್ವೈಟ್ ಮಾಡಿದ್ರು ಇಲ್ಲಿಗೆ ಅಂತ. ಸೊ ಆ ಟೈಮಲ್ಲಿ ಅವು ಎಷ್ಟು ಪ್ರೀತಿ ಇರುತ್ತೆ ತಂದೆ ತಾಯಿ ಅಂತ ಸತಿಗೆ, ಅಷ್ಟೇ ಪ್ರೀತಿ ಅಷ್ಟೇ ಅಭಿಮಾನ ಗಂಡ ಅಂತ. ಅವಳೇನು ಮಾಡ್ತಾಳೆ, ಗಂಡಂಗೆ ಅವಮಾನ ಆಯ್ತಲ್ಲ ಅಂತ ಹೇಳಿ, ನಾವು ಗಂಡ ಹೇಳಿದ್ರೂ ಕೂಡ ನಾನು ಕೇಳದೆ ಬಂದ್ಬಿಟ್ಟೆ ನಾನು ಇಲ್ಲಿಗೆ, ಸೊ ಅವಮಾನ ಆಯಿತು, ಅವ್ರಿಗೂ ಅವಮಾನ ಆಯಿತು, ನಾನು ಈ ಮುಖ ಇಟ್ಕೊಂಡು ಹೆಂಗೆ ಹೋಗ್ಲಿ ವಾಪಸ್ಸು ಅಂತ ಅಂದ್ಬಿಟ್ಟು ಅದೇ ಏನು ಇದರಲ್ಲಿ ಹೊಂಡದ ಅದರಲ್ಲಿ ಬಿದ್ದು ಪ್ರಾಣತ್ಯಾಗ ಮಾಡ್ತಾರೆ. ಸೊ ಸತ್ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು. ಸೊ ಅದಕ್ಕೆ ಧರ್ಮದಿಂದಿರಿ. ಓಕೆ, Okay, sacrifice with love. So ಅವ್ರಿಗೆ ಈ ಕಡೆ ತಂದೆ ತಾಯಿ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಈ ಕಡೆ ಗಂಡನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಸೊ ಏನಾಯಿತು, ಈ ಥರ ಅವಮಾನ, ಈ ಕಡೆ ಈಗೂ ಅವಮಾನ ಆಯಿತು, ಅಲ್ಲೂ ಅವಮಾನ ಆಯ್ತಲ್ಲ ಅಂತ ಹೇಳಿ ಪ್ರಾಣ ತ್ಯಜಿಸ್ಬಿಡ್ತಾರೆ. ಸೊ ಅದಕ್ಕೇನೆ ರೆಮಿಡಿ ಏನಂತೆ ಗೊತ್ತಾ, ಈ ಥರ ಯಾರಿಗಾದರೂ ಈ ಥರ ಪರಿಸ್ಥಿತಿಲಿ ಇದ್ದೀರಾ ಅಂತಂದರೆ, ಅಂದರೆ ಪ್ರಾಣ ಕಳ್ಕೊಳ್ಳೋ ಪರಿಸ್ಥಿತಿಗೆ ಬಂದಿದ್ದೀರಾ ಅನ್ನೋದಾದರೆ, ಹ್ಞೂ give up one comfort today joyfully in her honour, food, sleep, complaint, etcetera. <laughs> Okay, ಏನಂದರೆ ಸೊ ತಾಯಿ ಹೇಳ್ತಿರೋದು ಏನಂದರೆ, ಯಾವುದೋ ಒಂದು ತುಂಬ ತೊಂದರೆಲಿ ಸಿಗಾಕೊಂಡು ಪ್ರಾಣ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಥರ ಸ್ಥಿತಿಲಿರುವಾಗ ಒಂದನ್ನು ಯೋಚನೆ ಮಾಡಿ, ಯಾವುದಾದ್ರೂ ಒಂದನ್ನು ತ್ಯಜಿಸಿ. ಅಂದರೆ ಯಾವುದನ್ನು, ಇಲ್ಲ ನಿದ್ದೆ, ಇಲ್ಲ ಊಟ, ಇಲ್ಲ ಕಂಪ್ಲೇಂಟ್, ಅವರಿವ್ರ ಮೇಲೆ ಚಾಡಿ ಹೇಳೋದನ್ನು ಬಿಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. Okay, so that is true offering. ನಿಜವಾಗ್ಲೂ ನೀವು ಭಕ್ತಿಯಿಂದ ನೀವೇನಾದ್ರು ದೇವರಿಗೆ ಕೊಡಬೇಕು ಅಂತಂದರೆ ಏನು ಕೊಡೋಕ್ಕೆ ಸಾಧ್ಯ ಹೇಳಿ? ಒಂದು ಪ್ರೀತಿಯಿಂದ ಅಷ್ಟೇ ನಾವೇನು ಮಾತಾಡ್ತೀವಿ, ನಾವೇನು ಹೇಳ್ತೀವಿ ದೇವ್ರಿಗೋಸ್ಕರ ಅಂತ. Okay, sacrifice with love, not fear. Okay, next card Baba. So ನನಗಿಲ್ಲಿ ಏನನ್ಸುತ್ತೆ, ಇದು ಯಾರದ್ದು ಎನರ್ಜಿ ಅಂತಂದರೆ, ಓಕೆ, ಯಾರೋ ನಿಮ್ಮ ಪೇರೆಂಟ್ಸ್ ಮನೆಗೆ ಈಗ ಹಬ್ಬ ಇದೆ, ಓಕೆ, ಗಣಪತಿ ಹಬ್ಬ, ಗೌರಿ ಗಣಪತಿ ಹಬ್ಬ ನಡೀತಾ ಇದೆ. ಸೊ ಯಾರಾದರೂ ಮನಸ್ತಾಪ ಆಗಿದ್ದರೆ ಫ್ಯಾಮಿಲಿನ ಮ್ಯಾಟರ್ಸಲ್ಲಿ, ಹ್ಞೂ ಸೊ ಹೋಗಬೇಕಾ ಹೋಗಬೇಡವಾ ಅನ್ನೋ ಒಂದು ದ್ವಂದ್ವದಲ್ಲಿದ್ದೀರಾ ಅಂತ ಕಾಣ್ತಾ ಇದೆ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ, ನೀವು ನಿಜವಾಗ್ಲೂ ಹೋಗಬೇಕು ಅಂದರೆ ಹೋಗಿ ಬನ್ನಿ, ಬಟ್ ಭಯದಿಂದ ಭಯ ಬಿಟ್ಬಿಡಿ ಅಂತ. ಓಕೆ.
ಇನ್ನೊಂದು card, create, nurture, let beauty be your offering. Maa Skandamata, mother of Kartikeya, teaches the nurturing power of creativity, how art, care and service become sacred. Of course, see ನೋಡಿ ಏನು ಹೇಳ್ತಾ ಇದ್ದಾರೆ, create, nurture, let beauty be your offering. Okay, remedy ಏನು ಹೇಳ್ತಾರೆ? ಓಕೆ, ಹಾಂ, do something creative, paint, sing, plant, cook as an offering to Ma. Okay, ಇಲ್ಲೇನೆಂದರೆ ಸ್ವಲ್ಪ ನಿಮ್ಮ ದುಃಖದಿಂದ ಅಥವಾ ನಿಮ್ಮ ಬೇಜಾರಿಂದ ಆಚೆ ಬನ್ನಿ, ನಿಮ್ಮ ಕ್ರಿಯೇಟಿವಿಟಿ ಏನು ಅನ್ನೋದನ್ನು ಯೋಚನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಯಾರೋ ಎನರ್ಜಿ ಹೇಗಿದೆ ಅಂತಂದರೆ ತುಂಬ ಕ್ರಿಯೇಟಿವ್ ಇದ್ದೀರಾ, ಕ್ರಿಯೇಟಿವ್ ಇದ್ದರೂ ಕೂಡ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಮತ್ತು ಏನೋ ದುಃಖನ ಅದ್ರ ಬಗ್ಗೆನೇ ಯೋಚನೆ ಮಾಡಿ ದುಃಖಿಸ್ತಾ ಇದ್ದೀರಾ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ nurturing power of creativity. So ನಿಮಗೋಸ್ಕರನೇ ಅಲ್ಲ, ಅಕಸ್ಮಾತ್ ಇಲ್ಲಿ ನನಗೆ ಕ್ಲಿಯರ್ ಕಾಣಿಸ್ತಾ ಇರೋದು ಯಾವುದೋ ತಾಯಿ ತುಂಬ ದುಃಖದಲ್ಲಿದ್ದಾರೆ ಆ್ಯಂಡ್ ಮಗುನೂ ಇದೆ, ಅವರು ಫ್ಯಾಮಿಲಿ ಬಗ್ಗೆ ಅಥವಾ ಮನೆ ಬಗ್ಗೆ ಅಷ್ಟು ಕೇರ್ ತಗೊಳ್ತಾ ಇಲ್ಲ. ಅವರ ಅವರಲ್ಲಿರೋ ಆರ್ಟ್, ಅವರಲ್ಲಿರೋ ಆರ್ಟ್ ಬಗ್ಗೆನೇ ಮರ್ತು ಬಿಟ್ಟಿದ್ದಾರೆ. ಅಂದರೆ ಮೇ ಬಿ ನೀವು ಹಾಡು ಹೇಳ್ತಾ, ಅದೇ ಹೇಳಿದ್ರಲ್ಲ, ಹಾಡು ಹೇಳ್ತಾ ಇರ್ಬೋದು, ಪೇಂಟ್ ಮಾಡ್ತಾ ಇರ್ಬೋದು, ಪ್ಲ್ಯಾಂಟಿಂಗ್ ಅಂದರೆ ಗಿಡ ಮರ ಹಾಕೋದು, ಅಡುಗೆ ತುಂಬ ಚೆನ್ನಾಗಿ ಮಾಡ್ಬೋದು ನೀವು. ಸೊ ನೀವೆಲ್ಲದನ್ನು ಮರೆತು ಮನೇನೂ ನೋಡ್ಕೊಳ್ದೆ ಸರಿಗೆ ಏನೋ ಒಂದು ರೀತಿ ದುಃಖದಲ್ಲಿದ್ದೀರಾ ಅಂತ ಮಾಡು, ಕಮ್ ಬ್ಯಾಕ್ ಟು ನಾರ್ಮಲ್ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಸೊ ಇವಾಗಲೇ ಪಣ ತೊಡಬೇಕು ನೀವು, ಯಾರದ್ದು ಎನರ್ಜಿ ನೋಡಿ ಕಮ್ ಆಚೆ ಬರಬೇಕು, ಈ ನೋವಿಂದ ಆಚೆ ಬನ್ನಿ, ಆಯಿತಾ? ಪರ್ಮನೆಂಟಾಗಿ ಅಲ್ಲೇ ಇರೋಕ್ಕಾಗಲ್ಲ. ಹೇಳ್ದಷ್ಟು ಸುಲಭ ಅಲ್ಲ, ಗೊತ್ತು ನನಗೆ, ಕೇಳಿಸ್ತಾ ಇದೆ, ಹೇಳ್ದಷ್ಟು ಸುಲಭ ಅಲ್ಲ ಅಂತ ಗೊತ್ತು, ಆದರೂ ಪ್ರಯತ್ನ ಮಾಡಿ, ಪ್ರಯತ್ನ ಪಡಿ ಅಂತ ಹೇಳ್ತಾ ಇರೋದು. ಓಕೆನಾ? What else?
Chamundeshwari, ಹ್ಞೂ ಮಾ ದುರ್ಗಾ as Mahishasura Mardini. Okay, rise again child, my strength flows through you. Wow, this is the voice of Ma Durga as Mahishasura Mardini, reminding you that defeat is never final. Her power exists within you to overcome any demon, outer or inner. ಇದು ಒಂದೇ ಎನರ್ಜಿ ಪಿಕ್ ಆಗಿರೋದು, ಒಬ್ರದ್ದು ಇದು ಎನರ್ಜಿ, ಓಕೆನಾ? ಸೊ ಆಚೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅದೇ ಕಾರ್ಡ್ ಇನ್ನೊಂದು ಬಂದಿದೆ. ಹೆಂಗೆ ಅಂದರೆ, ರೈಸ್ ಅಗೇನ್, ಏಳು ಮಗು ಎದ್ದೇಳು <laughs> ಅಂತ ಹೇಳ್ತಾ ಇದ್ದಾರೆ. Rise again child, my strength flows through you. ನನ್ನ ಶಕ್ತಿ ನಿನ್ನ ನಿನ್ನಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ನಾ ಏನೋ ತೊಂದರೆ ಆಗಿದೆ, ಏನಂತ ಗೊತ್ತಿಲ್ಲ, ನಿಮಗೆ ಗೊತ್ತು. So the defeat is never final ಅಂತ ಹೇಳ್ತಾ ಇದ್ದಾರೆ. ಆಯಿತು, ಏನೋ ಒಂದು ಟೈಮು ನಡೀತಾ ಇರುತ್ತೆ ಸರ್ಕಲ್. ಇವತ್ತು ಖುಷಿ, ನಾಳೆ ಏನೋ ಒಂದು ಬೇಜಾರು, ಮತ್ತೆ ಏನೋ ಒಂದು ಖುಷಿ, ಏನೋ ಒಂದು ಬೇಜಾರು. ಅದಕ್ಕೆ ಅಂತ ಬೇಜಾರು ಮಾಡಿಕೊಂಡು ಹಾಗೆ ಒಂದೇ ಥರ ಸ್ಟ್ಯಾಗ್ನೆಂಟ್ ಆಗಿರೋಕ್ಕಾಗಲ್ಲ, ಒಂದೇ ಜಾಗದಲ್ಲಿ ಇರೋಕ್ಕಾಗಲ್ಲ. ಎದ್ದೇಳು, ರೈಸ್ ಅಗೇನ್ my child, ಎದ್ದೇಳು ಮಗು ಅಂತ ಇದ್ದಾರೆ. ಓಕೆ, ಸೊ ನಿಮ್ಮಲ್ಲಿ ನಿಮ್ಮ ಮನಸ್ಸಿನಲ್ಲಿರೋ ಭಯ ಅಥವಾ ತೊಂದರೆ ಏನಿದೆ ನಿಮಗೆ, ಇಂಟರ್ನಲ್ ಪ್ರಾಬ್ಲಮ್, ಇಂಟರ್ನಲ್ ಭಯ ಜೊತೆಗೆ ಎಕ್ಸ್ಟರ್ನಲ್ ಭಯ. ಹ್ಞೂ ಸೊ ಆದರೆ ಅದೇ ನಿಮಗೆ ಒಂಥರ ಡೀಮನ್ ಥರ ಪ್ರಾಬ್ಲಮ್ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ನನಗೆ ಎನರ್ಜಿ ಪಿಕ್ ಆಗಿರೋದು ನಿಜವಾಗ್ಲೂ ಏನೋ ಪ್ರಾಬ್ಲಮ್ ಆಗಿದೆ ಒಂದು ಫ್ಯಾಮಿಲಿನಲ್ಲಿ. ಸೊ ಅವ್ರಿಗೆ ನಿಮಗೆ ಮತ್ತು ನಿಮ್ಮ ಫ್ಯಾಮ್ಲಿಗೂ ತೊಂದರೆ ಮಾಡಿದ್ದಾರೆ, ಜೊತೆಗೆ ನಿಮ್ಮ ಮಗುಗೂ ತೊಂದರೆ ಮಾಡಿದ್ದಾರೆ. ಡೀಮನ್ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಏನೋ ಬ್ಲ್ಯಾಕ್ ಮ್ಯಾಜಿಕ್ ಆ ಥರ ಏನೋ ನಡೆದಿದೆ, ಅರ್ಥ ಆಯ್ತಾ? ಏನೋ ಮಾಡಿದ್ದಾರೆ. ಸೊ ಅದರಿಂದ ಆಚೆ ಬಾ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ ರೆಮಿಡಿ ಏನಂತೆ ಗೊತ್ತಾ? Light diya in front of Ma's image in the morning and repeat, Durga Shakti flows within me.
ದೇವ್ರ ಮುಂದೆ ದಿಯ ಬೆಳಗಿಸಿ, ದೇವ್ರ ಶಕ್ತಿ ನನ್ನಲ್ಲಿದೆ ಅಂತ ಹೇಳ್ಕೊಳ್ಳಿ ಬೆಳಗ್ಗು ಸಂಜೆ ಯಾವಾಗಲೂ. ಓಕೆ ಓಕೆ ಇನ್ನೊಂದು ಕಾರ್ಡ್ ತೆಗೆದ್ಬಿಡ್ತೀನಿ. ಒನ್ ಮೋರ್ ಕಾರ್ಡ್ ಮಾ ಅಬ್ಬಾ, ಒನ್ ಮೋರ್ ಕಾರ್ಡ್. ದೇವ್ರು ನಿಮ್ಮ ಕೈ ಹಿಡ್ದಿರುವಾಗ, ನಮ್ಮ ಕೈ ಹಿಡ್ದಿರುವಾಗ ಯಾತಕ್ಕೆ ಭಯ ಪಡಬೇಕು ಹೇಳಿ? ರೈಸ್ ಎಗೇನ್ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಹೇಳ್ತೀನಿ. ತುಂಬ ಸಂಕಷ್ಟದಲ್ಲಿರೋರ್ಗೆ ಹೇಳ್ತಾ ಇರೋದು ಇದು. ಕೈ ಹಿಡಿದು ಎಬ್ಬಿಸ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು? ಹ್ಞೂ ಎದ್ದೇಳು ಅಂತ ಹೇಳ್ತಿದ್ದಾರೆ, ಹೇಳ್ಬೇಕು ನೀವು. Okay okay <laughs> okay. Your prayers are never wasted. Ma Siddhidatri, granter of Siddhis and miracles, assures that every prayer moves unseen energy. Light a diya, remedy ಏನಂತೆ ಅಂದರೆ, light a diya with ghee and chant Om Siddhidatreyai Namaha, Om Siddhidatrey Namaha, Om Siddhidatrey Namaha. ಆಯಿತಾ? ಏನೇನು ಎನರ್ಜೀಸ್ ಇದೆ, ಓಕೆ, ಯಾವುದು ನಿಮ್ಗೆ ಏನೇನು ಪ್ರಾಬ್ಲಮ್ ಆಗ್ತಿದೆ, ಏನೇನು ತೊಂದರೆಗಳಾಗ್ತಿದೆ, ಎಲ್ಲ ಕಿತ್ತು ಕಿತ್ತು ಬಿಸಾಕ್ತೀನಿ, ದೂರ ಮಾಡ್ತೀನಿ ನಿಮ್ಮಿಂದ ಅಂತ ಹೇಳ್ತಾ ಇದ್ದಾರೆ. ಓಕೆ, ನಿಮ್ಮ ಪ್ರೇಯರ್ಸ್ ಯಾವುದು ವೇಸ್ಟ್ ಆಗಲ್ಲ, ಎಲ್ಲ ಕೇಳಿಸ್ಕೊತಾ ಇದ್ದಾರಂತೆ. ಹಾಂ, ಎಲ್ಲ ಒಳ್ಳೇದು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. Okay, Siddhidatri, hmm granter of siddhis and miracles. Okay okay five cards ತೆಗೆದಿದ್ದೀನಿ ಇವಾಗ. ಅವರ ಪುತ್ರ ಗಣಪತಿ ಭಗವಂತ ಈ ವರ್ಷ ಏನು ಬ್ಲೆಸ್ಸಿಂಗ್ಸ್ ಕೊಡ್ತೀಯಪ್ಪ, ಏನು ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದೀಯಪ್ಪ? ಫೈವ್ ಕಾರ್ಡ್, ಫೈವ್ ಕಾರ್ಡ್ ಬೇಕು. Personal transformation. Hmm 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 thank you. ತೆಗಿತೀನಿ ಕಾರ್ಡು ಇಲ್ಲಿ. ಇನ್ನೆರಡು, ಇನ್ನೂ ನಾಲ್ಕು ಕಾರ್ಡ್ ಬೇಕು.
ಜಾಯ್. <laughs> ಓಕೆ, ಇನ್ನು ಮೂರು ಕಾರ್ಡ್. ಸಿದ್ಧಿವಿನಾಯಕ, ಅಚೀವ್ಮೆಂಟ್ ಹೇಳ್ತೀನಿ. ಇನ್ನೆರಡು ಕಾರ್ಡ್ ತೆಗೆದ್ಬಿಟ್ಟು ಏನು ಎನರ್ಜಿ ಅಂತ ಹೇಳ್ತೀನಿ. Healing, sustenance. Okay, so first ಇಲ್ಲಿ ಹೇಳ್ತಾ ಇರೋದು ಅಚೀವ್ಮೆಂಟ್. ಹ್ಞೂ ಇಲ್ಲಿ ಯಾರೋ ಎಷ್ಟೋ ವಿತಿನ್ ಡಿಸೆಂಬರ್ ಒಳಗೆ, ಓಕೆ, ಡಿಸೆಂಬರ್ ಒಳಗೆ ಒಂದು ಬ್ಯೂಟಿಫುಲ್ ಅಂದರೆ ಈ ವರ್ಷ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಒಳಗೆ ನೀವೇನೋ ಒಂದು ಅಚೀವ್ ಮಾಡ್ತೀರಾ ಅಂತ. ಓಕೆ, ನಿಮ್ಮ ಏಜ್ ಫಾರ್ಟಿ ಟೂ ಇರ್ಬೋದು, ಅಥವಾ ಏಪ್ರಿಲ್ ಅಥವಾ ಫೆಬ್ರವರಿಲಿ ಫೆಬ್ರವರಿ ಮಂತಲ್ಲಿ ನಿಮ್ಮ ಬರ್ತ್ಡೇ ಇರ್ಬೋದು. Okay, April or February forty two years ಇರ್ಬೋದು. ಓಕೆ, ಸೊ ಅಚೀವ್ಮೆಂಟ್, ಸಿದ್ಧಿ ಬುದ್ಧಿ, ಹ್ಞೂ ಭಯಂಕರ ಅಚೀವ್ಮೆಂಟ್ ಆಗೋದ್ರಲ್ಲಿದೆ ಯಾವ ಯಾರ ಜೀವನನ ನೋಡಿ. ಪರ್ಸನಲ್ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ ಅಂದರೆ, ಸೊ ನೀವೇನು ಅಚೀವ್ ಮಾಡ್ತಾ ಇದ್ರಿ ಅಂದರೆ, ನೀವು ಈಗ ಸ್ಪಿರಿಚುವಲ್ ಪಾತಲ್ಲಿ ಒಂದು ಸ್ವಲ್ಪ ಜನ ಇದ್ದೀರಾ. ಸೊ ನಿಮ್ಗೆ ನಿಮ್ಮ ಧ್ಯಾನ, ನಿಮ್ಮ ಭಕ್ತಿಯಿಂದ ನಿಮಗೆ ಟ್ರಾನ್ಸ್ಫಾರ್ಮೇಷನ್ ಕೊಡ್ತಿದ್ದಾರೆ. ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲಲ್ಲಿ ನೀವು ಮುಂದುವರಿತಾ ಹೋಗ್ತೀರಾ ಅಂತ ಹೇಳ್ತಾ ಇದ್ದಾರೆ. ಹೀಲಿಂಗ್. ಸೊ ನೀವು ಈ ಅದೇ ಹೇಳಿದ್ರಲ್ವ, ಇಲ್ಲಿ ಯಾವುದೋ ಒಂದು ರೈಸ್ ಎಗೇನ್ ಅಂತ ಹೇಳಿದ್ರಲ್ಲ, ಹಾಂ, ರೈಸ್ ಎಗೇನ್ my child ಅಂತ. ಸೊ ಅವ್ರಿಗೇನೇನೆ ಮತ್ತೆ ಹೇಳ್ತಿದ್ದಾರೆ ಅನಿಸುತ್ತೆ, ನಿಮ್ಗೆ ಏನು ತೊಂದರೆ ಇತ್ತು, ಏನು ಪ್ರಾಬ್ಲಮ್ ಇತ್ತು, ಎಲ್ಲ ಹೀಲ್ ಆಗುತ್ತೆ, don't worry, be happy ಅಂತ. ಅಚೀವ್ಮೆಂಟ್. ಓಕೆ, ಜಾಯ್, ಖುಷಿ, ಸಂತೋಷ ತುಂಬಿ ತುಳುಕಾಡತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈಶ್ವರನ ತುಂಬ ನಂಬಿದ್ದೀರಲ್ಲ. ಇನ್ನೊಂದು ಕಾರ್ಡ್ ತೆಗಿಬೇಕು. Steadfastness, steadfastness. Okay, ನಿಮಗೆ ಗೊತ್ತಾಗ್ದೇನೆ, ನಿಮಗೆ ಗೊತ್ತಿಲ್ದೇನೆ ವೆರಿ ಫಾಸ್ಟ್ ಚೇಂಜಸ್ ಆಗುತ್ತೆ. ಓಕೆ, ವೆರಿ ಫಾಸ್ಟ್ ಚೇಂಜಸ್ ಬರುತ್ತೆ ಲೈಫಲ್ಲಿ ಅಂತ ಒಂದಷ್ಟು ಜನಕ್ಕೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಓಕೆ, ಸಸ್ಟೆನೆನ್ಸ್ ಅಂತ ಹೇಳ್ತಾರೆ. ಸೊ ಯಾರೆಲ್ಲ ಯಾವುದೇ ಥರ ಏನಾದ್ರು ತೊಂದರೆನ ಏನು ಪರ್ಸಿಸ್ಟೆಂಟಾಗಿ ಒಂಥರ ಚಾಲೆಂಜಸ್ನ ಓಕೆ ನೋ ಫೇಸ್ ಮಾಡ್ತಾ ಬಂದಿದ್ದೀರಾ, ಸೊ it is time, ನಾವು ಇವಾಗ ಖಂಡಿತ ಒಳ್ಳೇದು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. Okay, once again wish you all a very happy Gauri Ganesha festival. ಎಲ್ರಿಗೂ ಇನ್ನೊಮ್ಮೆ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿ ಆಚರಿಸಿ, ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಓಕೆನಾ? ಓಕೆ, ಸೊ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ವಾಪಸ್ ಆಗ್ತೀನಿ. ಸೊ ಇಲ್ಲಿವರೆಗೂ ನೋಡಿದ್ರಿ ಅಂತಂದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೇರ್ ಮಾಡಿ, ಯಾಕೆ ಅಂತಂದರೆ ನಿಮಗೆ ತೊಂದರೆ ಇಲ್ಲದೇ ಇರ್ಬೋದು, ಬಟ್ ತೊಂದರೆ ಆಗೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬ ತೊಂದರೆ ಇರೋರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಖಂಡಿತ ಶೇರ್ ಮಾಡಿ, ಓಕೆ, ಲೈಕ್ ಮಾಡಿ. ಆ್ಯಂಡ್ ಮತ್ತೆ ಇನ್ನೊಂದು ವೀಡಿಯೋ ಜೊತೆ ವಾಪಸ್ ಆಗ್ತೀನಿ. ಸೊ ಅಲ್ಲಿವರೆಗೂ thank you so much, thank you.